ಕಾಮಾಖ್ಯೈ ಕಾಮರೂಪಸ್ಥೆ ಕಾಮೇಶ್ವರಿ ಹರಿಪ್ರಿಯೆ ಕಾಮಾನಂ ದೇಹಿ ಮೇ ನಿತ್ಯಂ ಕಾಮೇಶ್ವರಿ ನಮೋಸ್ತುತೆ. ಸ್ತ್ರೀಯರ ನೈಸರ್ಗಿಕ ಋತುಚಕ್ರದ ಸಮಯವು ಅಶುದ್ಧ ಹಾಗೂ ಯಾವ ಆಧ್ಯಾತ್ಮಿಕ ಕಾರ್ಯಗಳ ನಿಲುವುಗಳನ್ನು ತೆಗೆದುಕೊಳ್ಳಬಾರದು ಎಂಬ ನಂಬಿಕೆಯು ನಮ್ಮ ಹಿಂದೂ ಸಂಪ್ರದಾಯದಲ್ಲಿದೆ. ಅದೇ ಸನಾತನ ಧರ್ಮದ ಒಂದು ದೇವಾಲಯದಲ್ಲಿ ದೇವಿಯ ಯೋನಿಯನ್ನು ಪೂಜಿಸಿ ಆಕೆಯ ಋತುಚಕ್ರದ ಸಮಯವು ಪವಿತ್ರವೆಂದು ತಿಳಿದು ಹಬ್ಬದಂತೆ ಸಂಭ್ರಮಿಸುತ್ತಾರೆ. ನಿಮಗೆ ಗೊತ್ತಾ? ಹೌದು, ನಮ್ಮ ಭಾರತದ ಈಶಾನ್ಯ ಭಾಗದಲ್ಲಿರುವ ಅಸ್ಸಾಂನ ಗುವಾಹಟಿ ನಗರದ ನೀಲಾಂಚಲ ಬೆಟ್ಟವು ಸಮುದ್ರ ಮಟ್ಟದಿಂದ ಸುಮಾರು ಎಂಟುನೂರು ಅಡಿಗಳ ಎತ್ತರದಲ್ಲಿದ್ದು ಇಲ್ಲಿ ಮಾತಾ ಕಾಮಾಖ್ಯ ದೇವಾಲಯವಿದೆ. ಈ ದೇವಾಲಯವು ಐವತ್ತೊಂದು ಶಕ್ತಿಪೀಠಗಳಲ್ಲಿ ಪ್ರಮುಖ ಪೀಠವಾಗಿದೆ. ಸತೀದೇವಿಯು ಯಾಗದಲ್ಲಿ ತನ್ನ ಪ್ರಾಣವನ್ನು ಅರ್ಪಿಸಿದಾಗ ಶಿವನು ಮಾತಾ ಸತಿಯ ದೇಹವನ್ನು ಹೊತ್ತು ಇಡೀ ಪ್ರಪಂಚವನ್ನು ಅಲೆದಾಡಿದರು. ಶಿವನು ಕೋಪದಿಂದ ಲೋಕ ವಿನಾಶಕ್ಕೆ ಕಾರಣವಾದ ತಾಂಡವ ನೃತ್ಯವನ್ನು ಮಾಡಲಾರಂಭಿಸಿದಾಗ ಶಿವನ ಕೋಪವನ್ನು ತಣಿಸೋದಕ್ಕೆ ಮಹಾವಿಷ್ಣುವು ತನ್ನ ಸುದರ್ಶನ ಚಕ್ರವನ್ನು ಪ್ರಯೋಗ ಮಾಡುತ್ತಾರೆ. ಇದರಿಂದ ಸತಿಯ ದೇಹವು ಐವತ್ತೊಂದು ತುಂಡುಗಳಾಗಿ ಅದುವೇ ಐವತ್ತೊಂದು ಶಕ್ತಿಪೀಠಗಳಾಗಿವೆ. ಅದರಲ್ಲಿ ಒಂದು ಕಾಮಾಖ್ಯ ದೇವಿ. ಸತೀದೇವಿಯ ಗರ್ಭಕೋಶ ಹಾಗೂ ಯೋನಿ ಬಿದ್ದ ಜಾಗ ಎಂಬ ನಂಬಿಕೆ ಇದೆ. ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಅಂಬುಬಾಚಿ ಜಾತ್ರೆಯನ್ನು ಆಚರಿಸಲಾಗುತ್ತದೆ. ಈ ಹಬ್ಬವು ಕಾಮಾಖ್ಯ ದೇವಿಯ ವಾರ್ಷಿಕ ಋತುಚಕ್ರವನ್ನು ಮತ್ತು ಸ್ತ್ರೀ ಶಕ್ತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಮೂರು ದಿನಗಳ ಕಾಲ ಮಾತಾ ಕಾಮಾಖ್ಯ ದೇವಿಯ ದೇಗುಲದ ಬಾಗಿಲುಗಳನ್ನು ಮುಚ್ಚಲಾಗುತ್ತದೆ. ಈ ದಿನಗಳನ್ನು ಸಂತಾನೋತ್ಪತ್ತಿಯ ಸಂಭ್ರಮ ಹಾಗೂ ದೇವಿಯ ವಿಶ್ರಾಂತಿಯ ಸಮಯವೆನ್ನುತ್ತಾರೆ. ಇನ್ನೊಂದು ವಿಸ್ಮಯವೇನೆಂದರೆ ಈ ಹಬ್ಬದ ಸಮಯದಲ್ಲಿ ಹತ್ತಿರದ ಬ್ರಹ್ಮಪುತ್ರ ನದಿಯು ದೇವಿಯ ಋತುಚಕ್ರದ ಸಂಕೇತವಾಗಿ ಕೆಂಪಾಗುತ್ತದೆ. ಈ ಧಾರ್ಮಿಕ ಆಚರಣೆಯು ಲಕ್ಷಾಂತರ ಯಾತ್ರಿಕರು, ಸಾಧುಗಳು, ಆಧ್ಯಾತ್ಮಿಕ ಅನ್ವೇಷಕರುಗಳನ್ನು ಆಕರ್ಷಿಸಿದ್ದು ದೇಗುಲದ ಹೊರಭಾಗಗಳಲ್ಲಿ ನಿರಂತರ ದೇವಿಯ ಕೀರ್ತನೆ ಮತ್ತು ಭಜನೆಗಳನ್ನು ಮಾಡುತ್ತಾರೆ. ಈ ಸಮಯದಲ್ಲಿ ಮಾತಾ ಕಾಮಾಖ್ಯ ದೇವಿಯು ಅತ್ಯಂತ ಶಕ್ತಿಶಾಲಿಯಾಗಿದ್ದು ನಾವು ಬೇಡಿದ್ದನ್ನೆಲ್ಲ ಕರುಣಿಸುತ್ತಾಳೆ ಎಂಬ ನಂಬಿಕೆಯೂ ಇದೆ. ನಾಲ್ಕನೆಯ ದಿನ ಬ್ರಾಹ್ಮೀ ಮುಹೂರ್ತದಲ್ಲಿ ದೇವಾಲಯದ ಬಾಗಿಲುಗಳನ್ನು ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ತೆರೆಯಲಾಗುತ್ತದೆ. ಇನ್ನು ಈ ದೇವಾಲಯದ ವೈಶಿಷ್ಟ್ಯತೆಯಲ್ಲಿ ಒಂದಾಗಿರುವುದು ರಕ್ತವಸ್ತ್ರ. ಇಲ್ಲಿಯ ಪದ್ಧತಿಯಂತೆ ಮೂರು ದಿನಗಳ ಕಾಲ ದೇವಿಯ ಯೋನಿಯ ಮೇಲೆ ಬಿಳಿ ವಸ್ತ್ರವನ್ನು ಹರಡಿರುತ್ತಾರೆ. ನಾಲ್ಕನೆಯ ದಿನ ದೇವಾಲಯವು ತೆರೆದಾಗ ಬಿಳಿ ವಸ್ತ್ರವು ದೇವಿಯ ಋತುಚಕ್ರದ ಸಂಕೇತವಾಗಿ ಕೆಂಪಾಗಿರುತ್ತದೆ ಎಂಬ ನಂಬಿಕೆಯೂ ಇದೆ. ಈ ಕೆಂಪಾಗಿರುವ ರಕ್ತವಸ್ತ್ರವನ್ನು ಭಕ್ತರಿಗೆ ಪ್ರಸಾದದ ರೀತಿಯಲ್ಲಿ ನೀಡಲಾಗುತ್ತದೆ.
ಇನ್ನು ದೇವಾಲಯದ ಇತಿಹಾಸವನ್ನು ತಿಳಿಯುವುದಾದರೆ, ಸಾವಿರದ ಐನೂರು ದಶಕದಲ್ಲಿ ಕೋಚ್ ರಾಜವಂಶದ ಸಂಸ್ಥಾಪಕನಾದ ವಿಶ್ವ ಸಿಂಗ್ ದೇವಾಲಯವನ್ನು ಪುನರ್ಜೀವನಗೊಳಿಸಿದರು ಎನ್ನಲಾಗುತ್ತದೆ. ಕಾಮಾಖ್ಯ ದೇವಾಲಯವು ನೀಲಾಚಲ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿದೆ. ಹೀಗೆ ನಮ್ಮ ಜೊತೆ ನಿಮ್ಮ ಆಧ್ಯಾತ್ಮಿಕ.
ಹೀಗೆ ನಮ್ಮ ಜೊತೆ ನಿಮ್ಮ ಆಧ್ಯಾತ್ಮಿಕ.